ಶರಣ್ಯ ಶೆಟ್ಟಿ ಅವರು, ಬೆಂಗಳೂರು ಪೂರ್ವ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ದೇವರಾಜ್ ಸರ್ ಅವರು ಹಾಗೂ ಎಲ್ಲ ಪೊಲೀಸ್ ಅಧಿಕಾರಿಗಳು, ಮಾಧ್ಯಮದ ಎಲ್ಲ ಸಮೂಹ ಮಾಧ್ಯಮದವರು, ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆಯ ಎಲ್ಲ ಕಲಾವಿದರು ಈ ಒಂದು ಟೂರ್ನಮೆಂಟ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಆಲ್ the best ಅನ್ನು ಹೇಳ್ತಾ, ಶ್ರೀಮತಿ ಶಾರದಮ್ಮ ಎನ್ ಸುಬ್ಬರಾಯನ್ ನಾಯ್ಡು ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಈ ಒಂದು ಅವರ ಒಂದು ಸ್ಮರಣಾರ್ಥ ಈ ಟೂರ್ನಮೆಂಟು ಅವರ
ಪತ್ರಿಕೋದ್ಯಮದಲ್ಲಿ ಇರ್ಬೋದು, ಅದೇ ರೀತಿ ಅವರ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಇವತ್ತು ಕ್ರಿಕೆಟ್ ಟೂರ್ನಮೆಂಟು ಇವತ್ತು ನಮ್ಮ ರವಿ ಅವರ ತಂದೆ ತಾಯಿ ಹೆಸರಲ್ಲಿ ಫೌಂಡೇಶನ್ ಪ್ರತಿ ವರ್ಷ ಮಾಡ್ತೀಯ, ಪ್ರತಿ ವರ್ಷ ಕೂಡ ಟೂರ್ನಮೆಂಟ್ ಮಾಡ್ತಾರೆ. ಬಂದು ನಾವೆಲ್ಲ ಬಂದು ಟೀಮ್ಗಳು ಬಂದು ಭಾಗವಹಿಸಿದ್ದು ಭಾಳ ಸಂತೋಷ. ಗೆಲ್ಲೋದು ಮುಖ್ಯ ಅಲ್ಲ, ಆದರೆ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ ಅಂತೇಳಿ ಎಲ್ಲ ಆಟಗಾರರಿಗೂ ಶುಭಾಶಯ. ಅದೇ ರೀತಿ ನಮ್ಮ ರವಿ ಅವರಿಗೆ, ಶೆಣೈ ಅವರಿಗೆ, ಕಿರಣ್ ಅವರಿಗೆ ಮತ್ತಿನ್ನ ಯಾರ್ಯಾರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು.
ಅವರಿಗೆ ಇದೀಗ ಪೊಲೀಸ್ ತಂಡದ ಎಲ್ಲ ಆಟಗಾರರಿಗೆ ಮಾನ್ಯ ಪೊಲೀಸ್ ಆಯುಕ್ತರಾದಂಥ ಶ್ರೀ ಬಿ ದಯಾನಂದ್ ಸರ್ ಅವರು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ.ವಿ. ಪ್ರಭಾಕರ್ ಅವರು ಸರ್ಕಾರಕ್ಕೆ ಒಂದು ಶುಭಾಶಯವನ್ನ ಹೇಳ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಹಾಗೆ ಮೀಡಿಯಾ ತಂಡದವರಿಗೂ.
ಮೀಡಿಯಾ ತಂಡದವರಿಗೂ ಕೂಡ ಶ್ರೀ ಸದಾಶಿವ ಶೆಣೈ ಅವರು, ಹಿರಿಯ ಪತ್ರಕರ್ತರಾದ ಶ್ರೀ ಸದಾಶಿವ ಶೆಣೈ ಹಾಗೂ ಕಿರಣ್ ಅವರ ನೇತೃತ್ವದ ಡ್ರೆಸ್, ಒಂದು ಜೆರ್ಸಿಯನ್ನು ಹಾಕೊಂಡಿರುವಂತಹ ಕನ್ನಡ ಫಿಲಂ ಇಂಡಸ್ಟ್ರಿ ಕಿರುತೆರೆಯ ತಂಡದ ಶ್ರೀ ಚೇತನ್ ಅವರ ಮೊದಲನೇದಾಗಿ ದಯವಿಟ್ಟು ಸಚಿವರು ವಿದ್ಯಾರ್ಥಿಗಳಿಗೆ ಒಂದು ಶುಭಾಶಯವನ್ನ ಸಲ್ಲಿಸ್ತಾ ಇದ್ದಾರೆ. ಸ್ಕೋರರ್ ದಯವಿಟ್ಟು ಇಲ್ಲಿದ್ರೆ ಸ್ಕೋರರ್. ಇದೀಗ ತಾನೇ ಈ ಒಂದು ಟೂರ್ನಮೆಂಟ್ ಅನ್ನ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಎರಡೂ ತಂಡದ ಆಟಗಾರರಿಗೆ ವಿಶ್ ಮಾಡ್ತಿದ್ದಾರೆ. ಕರ್ನಾಟಕದ ಹಿರಿಯ ಸಚಿವರು ಮಾನ್ಯ ಸರ್ಕಾರವನ್ನ ಈ ಒಂದು ಸರ್ಕಾರದಲ್ಲಿ
ಹೋಗಿ ಸರ್, ಹೋಗಿ ಹೋಗಿ ಸರ್, ಹೋಗಿ ಸರ್.
ಸಾರಿಗೆ ಮತ್ತು ಮುಜರಾಯಿ.
ಇವತ್ತು ಇಲ್ಲಿ ನಮ್ಮ ಮೀಡಿಯಾ ಹಾಗೂ ಚಲನಚಿತ್ರರಂಗ ಹಾಗೂ ಪೊಲೀಸ್ ಇಲಾಖೆಯವರ ಸ್ನೇಹಮಯ ಕ್ರಿಕೆಟ್ ಮ್ಯಾಚನ್ನು ಇಲ್ಲಿ ಆಯೋಜಿಸಲಾಗಿದೆ. ಇತ್ತೀಚೆಗೆ ಕ್ರಿಕೆಟಲ್ಲಿ ಸ್ವಲ್ಪ ಸುದ್ದಿಯಲ್ಲಿದ್ದಾರೆ. ಹೀಗಾಗಿ ಜೊತೆಗೆ ಸೇರಿಕೊಂಡು ಇಲ್ಲಿ ಕ್ರಿಕೆಟ್ ಮ್ಯಾಚನ್ನು ಆಡಿ ಉತ್ತಮ ಬಾಂಧವ್ಯವನ್ನು ಜವಾಬ್ದಾರಿಯನ್ನು ಆಯೋಜಕರು ನೀಡಿದ್ದಾರೆ. ಎಲ್ಲ ತಂಡಗಳಿಗೂ ಕೂಡ ಶುಭಾಶಯಗಳು. ಎಲ್ಲರೂ ಕೂಡ ಒಳ್ಳೆಯ ಫಲಾಫಲವನ್ನು ನೀಡಬೇಕು. ಜೊತೆಗೆ ಅಭಿನಂದನೆಯನ್ನು ಕೂಡ ನೀಡಬೇಕು ಅಂತೇಳಿ ಆಶಿಸ್ತೇನೆ. ಹಾಗೆ all the best to them and wish you all the best and all the best. Ravi ಇವತ್ತು ಏರ್ಪಾಡು ಮಾಡಿದ್ದಾರೆ. ಪಂದ್ಯಾವಳಿ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ಎಲ್ಲ ಆಟಗಾರರಿಗೂ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತೇನೆ.
ಇಷ್ಟು ಜನ ನೋಡಿ ನಾನು ತುಂಬ ಇನ್ನೂ ಯಂಗ್ಸ್ಟರ್ ಆ್ಯಂಡ್ ಚಿಕ್ಕವಳು ಅನಿಸ್ತಿದೆ. ಇವ್ರ ಮುಂದೆ ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್, ಪ್ರೆಸ್ ಹಾಗೆ ಆ್ಯಕ್ಟರ್ಸು ಇವರೆಲ್ಲ ಒಂಥರ ಇಂಟರ್ಲಿಂಕ್ಡ್ ಪ್ರೊಫೆಷನ್. ಸೊ ಇವರೆಲ್ಲ ಸೇರ್ಕೊಂಡು ಒಂದು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಗೇಮ್ ಆಡ್ತಿರೋದು ಖುಷಿ ಇದೆ. And all the very best ಎಲ್ಲ ಟೀಮ್ಗೂ. ಆ್ಯಂಡ್ ನಿಮ್ಮ ಜೊತೆ ಸ್ಟೇಜ್ ಶೇರ್ ಮಾಡಿ ಖುಷಿ ಆಯಿತು sir. Thank you so much, respect. And Shenoy sir, thank you so much for calling.
ಅವರಿಗೆ ಮತ್ತು ಅವರ ಸಂಸ್ಥೆಗೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಇದೆ. ದಯವಿಟ್ಟು ಅಲ್ಲಿ ಹೊರಗಡೆ ನಿಂತಿರೋಂಥವ್ರು ಎಲ್ಲರೂ ಬಂದು ಒಳಗಡೆ ಕೂತ್ಕೊಂಡು ಕ್ರಿಕೆಟ್ ಮ್ಯಾಚ್ ಅನ್ನ ನೋಡಬೇಕು. ಬಿಡುವು ಮಾಡಿಕೊಂಡು ಈ ಒಂದು ಮೈದಾನಕ್ಕೆ ಆಗಮಿಸಿ ಪೊಲೀಸ್ ಇಲಾಖೆಯ ತಂಡವನ್ನು ಪ್ರತಿನಿಧಿಸಿ.
ಈ ದಿನ ನಮ್ಮ ಸಬ್ ಡಿವಿಷನ್ ಇಂದ ಪೊಲೀಸ್ ಟೀಮು ಮತ್ತು ಫಿಲಮ್ ಆಕ್ಟರ್ಸ್ ಟೀಮು ಹಾಗೂ ಪ್ರೆಸ್ ಅವರು ಕ್ರಿಕೆಟ್ ಆರ್ಗನೈಸ್ ಮಾಡಿದ್ದಾರೆ.
ಮತ್ತೆ ಪೊಲೀಸ್ ತಂಡದಿಂದ ಸೆಕೆಂಡ್ ರನ್ ಆಟೋದಕ್ಕೆ ಬರ್ತಾ ಇದ್ದಾರೆ
ರವಿ ಅನ್ನೋರು ನಮ್ಮ ಕಾಕ್ಸ್ ಟೌನ್ ಅಲ್ಲಿದ್ದಾರೆ, ಪೊಲೀಸ್ ಫ್ರೆಂಡು.
ಸಂಗಮೇಶ ಎರಡನೇ ಓವರ್.
ಭಾಳ ಸಂತೋಷ ಆಗ್ತಾ ಇದೆ. ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ನಮಗೆ ಏನೋ ಮೈಂಡ್ ಫ್ರೀ ಆಗಿಬಿಟ್ಟಿದೆ. ಭಾಳ ಖುಷಿ ಆಗ್ತಾ ಇದೆ. ಈ ಥರ ಆಗಾಗ ನಾವು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇಲ್ಲಿ ಬಂದ ಮೇಲೆ ಅನ್ನಿಸ್ತಾ ಇದೆ. ಯಾವಾಗಲೂ ಕೆಲಸದ ಒತ್ತಡದಲ್ಲಿ ನಾವು ಆ ಕೇಸು ಈ ಕೇಸು ಅವ್ರನ್ನ ಕರೆಸ್ಕೊಂಡು ಇವ್ರನ್ನ ಹಿಡ್ಕೊಂಡು ಸುತ್ತಾನೆ ಇರ್ತಾ ಇದ್ವಿ. ಸ್ಪೋರ್ಟ್ಸ್ಮನ್ಶಿಪ್ ಏನಕ್ಕೆ ಬೇಕು ಅಂತ ಈ ದಿನ ನಮ್ಗೆ ಅರ್ಥ ಆಗ್ತಾ ಇದೆ.
7 ರನ್ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಒಂದು ತಿಳ್ಕೊಬೇಕಾದ್ರೆ ಏನಂದ್ರೆ, ಬಾಲ್ ಎಷ್ಟೇ ದೂರ ಬಂದ್ರು ಲೆಗ್ ಸೈಡ್ 2 run ಅಂತ ಮಾತ್ರ ಘೋಷಣೆ ಮಾಡ್ತಾ ಇದ್ದಾರೆ.
ನಮ್ಮ ಮಾನ್ಯ ಕಮಿಷನರ್ ಸರ್ ಮತ್ತು DCP sir ಎಲ್ಲ ಬಂದಿದ್ರು ಮತ್ತು ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಸರ್ ಎಲ್ಲ ಬಂದಿದ್ರು.
ಸೊ ಅದ್ರ ಮೇಲೆ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ನಾವು ಕೊಡೋದು ಇಲ್ಲ.
ಬೆಳಗ್ಗೆ ವಿಶ್ ಮಾಡಿದ್ದಾರೆ. ನಾವು ಸಹ ಸ್ಪೋರ್ಟ್ಸ್ಮನ್ಶಿಪ್ ಇಂಪಾರ್ಟೆಂಟು, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು, ಭಾಗವಹಿಸುವಿಕೆ ಇದೆಯಲ್ಲ ಅದು ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಎಲ್ಲ ಮೂರು ಟೀಮ್ಗೂ ವಿಶ್ ಮಾಡ್ತಾ ಇದೀವಿ. ಹಾಗೂ ನಮ್ಮ ಪೊಲೀಸ್ ಟೀಮ್ ಗೆಲ್ಲಬೇಕು ಅಂತ ಗೆಲ್ಲೋದಕ್ಕೆ ಹೇಳ್ತಾ ಇದ್ದೀವಿ.
ಸೂಪರ್ ಆಗಿದೆ,
ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ ರವಿ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಎಂಥ ಫೀಲ್ಡೇಷನ್ ಮೂಡಲಿದೆ.
ಆ್ಯಂಡ್.
ಚಿತ್ರದ ನಿರ್ಮಾಪಕರಾದ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಇವತ್ತು ನಮ್ಮ ಉದ್ಯೋಗವನ್ನು ಆಚರಿಸ್ತಾ ಇದ್ದಾರೆ.
ನಮ್ಮ ತಂದೆಯವರು ವಿಧಿವಶ ಆಗಿ ಸುಮಾರು 44 ವರ್ಷಗಳಾಯಿತು.
ದಯವಿಟ್ಟು ಎಲ್ಲರಿಗೆ ಮನೆ ಮನೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ, ಹ್ಯಾಪಿ ಬರ್ತ್ಡೇ ಲಕ್ಷ್ಮಣ.
ಆವಾಗಿಂದ ನಾನು, ನಮ್ಮ ತಮ್ಮವರು, ಆಮೇಲೆ ನಮ್ಮ ಕುಟುಂಬದವರು ಎಲ್ಲ ಸೇರಿನೇ ಒಂದು ಫೌಂಡೇಶನ್ ಅಂತ ಒಂದು ಮಾಡಿದ್ದೀರಿ. ಆ ಫೌಂಡೇಶನ್ನಲ್ಲಿ ಈ ಥರ ಮೀಡಿಯಾದವರು, ಪೊಲೀಸ್ನವರು ಹಾಗೂ ಈ ಚಲನಚಿತ್ರ ನಟರು ಅವರೆಲ್ಲ ಸೇರಿ ಬಂದ್ಬಿಟ್ಟು ಪ್ರತಿ ವರ್ಷ ಒಂದೊಂದು ಟೂರ್ನಮೆಂಟ್ ಮಾಡ್ತಾಯಿದ್ದಾರೆ, ಕ್ರಿಕೆಟ್ ಟೂರ್ನಮೆಂಟು.
ದಯವಿಟ್ಟು ಎತ್ತಿಸ್ಕೊಂಡು ಎಲ್ಲರಿಗೂ ವೇದ ಮಾಡಬೇಕು. ಯಾರು ಲಕ್ಷ್ಮಣ್ ಅಂತ ಯಾರು ಗೊತ್ತಾಗಬೇಕು. ಬರ್ಲಿ ಜೋರಾದ ಚಪ್ಪಾಳೆ.
ಅದು ಅದೇ ರೀತಿಯಲ್ಲಿ ಈ ವರ್ಷನೂ ಸಹ ಈ ಒಂದು ಟೂರ್ನಮೆಂಟ್ನ ಇವತ್ತು ಮಾಡಿದ್ದಾರೆ. ನಮ್ಮ ಬೆಂಗಳೂರು ಮಹಾನಗರ ಕಮಿಷನರ್ ಆದಂಥ, ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ದಯಾನಂದ್ ಸಾಹೇಬರು ಬಂದ್ಬಿಟ್ಟು ಉದ್ಘಾಟನೆ ಮಾಡಿಬಿಟ್ಟು ಹೋದರು. ಆಮೇಲೆ ನಮ್ಮ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ಬಿಟ್ಟು ಆಟಗಾರನ ಪರಿಚಯ ಮಾಡಿಸಿ ಈ ಒಂದು ಟೂರ್ನಮೆಂಟ್ಗೆ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ಬಿಟ್ಟು ಹೋಗಿದ್ದಾರೆ. ಅವ್ರಿಗೂ ಹಾಗೂ ನಮ್ಮ ದಯಾನಂದ ಸಾಹೇಬರು ಅವ್ರಿಗಿನ್ನ ನಮ್ಮ DCP ಅವರು ದೇವರಾಜು ಅವರು, ಆಮೇಲೆ ನಮ್ಮ ACP ಅವರು ಗೀತಾ ಮೇಡಮ್ ಅವರು, ಆಮೇಲೆ ನಮ್ಮ ರಂಗಪ್ಪನವರು ಸಾಹೇಬರು ಹಾಗೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಗೋವಿಂದರಾಜ್ ಸಾಹೇಬರು ಎಲ್ಲರಿಗೂ ನಮ್ಮ ಹಾಗೂ ಈ ಮೀಡಿಯಾನವರು ಹಾಗೂ ಪೊಲೀಸ್ ಅಧಿಕಾರಿಗಳು ಎಲ್ರಿಗೂ ನಮ್ಮ ಫೌಂಡೇಶನ್ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ.
ತಂದೆ ತಾಯಿ ನೆನಪಿನಗೋಸ್ಕರ ಮೀಡಿಯಾ, ಪೊಲೀಸ್ ಅಂಡ್ ಸಿನಿಮಾ ಆ್ಯಕ್ಟರ್ಗಳು ಇದಕ್ಕೆ ಒಂಥರ ಅವ್ರಿಗೂ ಯಾವಾಗೂ ಕೆಲಸ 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 ಅಂತ, ಅದಕ್ಕೋಸ್ಕರ ಈ ಥರ ಮಾಡಬೇಕಂತ ಒಂದು ಇದು ಮಾಡ್ತೀವಿ. ಎವ್ರಿ ಇಯರ್ ಮಾಡ್ತೀವಿ ಸರ್. ಲಾಸ್ಟ್ ಇಯರು ನಾವು ಪ್ರೆಸ್ಸು ಮತ್ತು ಪೊಲೀಸ್ ಮಾಡಿ, ಈ ಸಲ ಅಡಿಷನಲ್ ನಮ್ಮ ಸಿನಿಮಾಗಳು ಕರೆದು ಮಾಡ್ತಾ ಇದ್ದಾರೆ.
ಯಾರ ಮೂಲಕ ಇಂದ ಮಾಡ್ತಾ ಇದ್ದಾರೆ ಸರ್? ಮತ್ತೆ ನಿಮ್ಮ
ನಮ್ಮ ಫ್ಯಾಮಿಲಿ ನಮ್ಮ ಎಲ್ಲ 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 ಜನ ಸಪೋರ್ಟು ಮಾಡ್ಕೊಂಡು ಮಾಡ್ತಾರೆ. ಎನ್.ಎಸ್. ರವಿ ಪ್ರೆಸಿಡೆಂಟ್, ನಮ್ಮ ತಂದೆ ತಾಯಿ ಫೌಂಡೇಶನ್ ಮಾಡ್ತಾರೆ, ಎನ್.ಎಸ್. ರವಿ ಕಾಕ್ಸ್.
ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಮುಗೀತು.